ಅದೇ ಈಗ ನಾವೇನು ಹೇಳ್ತಾ ಇದ್ವಿ, ಇಡಿನವರು ದುರುದ್ದೇಶಪೂರ್ವಕವಾಗಿ ತನಿಖೆ ಮಾಡ್ತಾ ಇದ್ದಾರೆ. ಅವರಿಗೆ ತನಿಖೆ ಮಾಡೋದಕ್ಕೆ ಮ್ಯಾಂಡೇಟ್ ಇಲ್ಲ. ಯಾಕೆಂದರೆ ಈ ಕೇಸ್ನಲ್ಲಿ ಏನೋ ಮನಿ ಲಾಂಡ್ರಿಂಗ್ ಕೂಡ ಏನೂ ಆಗಿಲ್ಲ. ಆದರೂ ಕೂಡ PMLA ಆ್ಯಕ್ಟ್ನಲ್ಲಿ ಅವರು ಇಡಿ ಅವರು ಬೇಕು ಬೇಕು ಅಂತ ಹೇಳಿ ತನಿಖೆ ಮಾಡ್ತಾಯಿದ್ರು. ರಾಜಕೀಯ ದುರುದ್ದೇಶ ಪ್ರೇರಿತವಾಗಿತ್ತು. ನಮ್ಮೇನು ಪೊಸಿಷನ್ ಇತ್ತು ಅದು ಇವತ್ತು ಇಂಡಿಕೇಟೆಡ್ ಆಗಿದೆ. ಸುಪ್ರೀಂ ಕೋರ್ಟ್ ಕೂಡ ಅದನ್ನೇ ಹೇಳಿದೆ, ನೀವು ರಾಜಕೀಯ ಕಾರಣಗಳಿಗೋಸ್ಕರ ಈ ರೀತಿ ಅನ್ನೆಸೆಸರಿಯಾಗಿ ಹ್ಯಾರಾಸ್ ಮಾಡಬಾರ್ದು ಅಂತ ಹೇಳಿ. ಸೊ ಹಾಗಾಗಿ ನಮ್ಮ ಪೊಸಿಷನ್ ಇಂಡಿಕೇಟೆಡ್ ಆಗಿದೆ.
ಅಲ್ಲಿಗೆ ಇದು ನಿಮ್ಮ ಸತ್ಯಕ್ಕೆ ಸಿಕ್ಕ ಜಯ ಅಂತನಾ?
ಖಂಡಿತ ಹೌದು ಹೌದು. ಇವಾಗ ಇಡಿ ಅವರು ತನಿಖೆ ಇದಕ್ಕೆ ತನಿಖೆ ಮಾಡೋದಕ್ಕೆ ಅಗತ್ಯ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಬಟ್ ಆದರೆ ಏನು ಮೂಡ ಕೇಸ್ನ ಇದೆ, ಅದರ ಮೆರಿಟ್ದು ಮೇಲಿಂದು ಕೇಸ್ ಇನ್ನೂ ನಡೀತಾ ಇವಾಗ ಜನಪ್ರತಿನಿಧಿ ಕೋರ್ಟ್ನಲ್ಲಿದೆ. ಸೊ ಅದು ತೀರ್ಪು ಬಂದಮೇಲೆ ನಾವು ಹೇಳಿದ್ದೀವಿ, ನಾವು ನಿರಪರಾಧಿಗಳು, ನಾವೇನೂ ತಪ್ಪು ಮಾಡಿಲ್ಲ ಅಂತ. ಕೋರ್ಟ್ ನಮ್ಮ ಪರವಾಗಿ ತೀರ್ಪು ಕೊಡುತ್ತೆ ಅನ್ನೋ ನಂಬಿಕೆ ಕೂಡ ನಮಗಿದೆ.
ವಿಪಕ್ಷಗಳಿಗೆ ಹೇಳುವಂಥದ್ದು ಏನು ಅಂತೇಳಿ, ವಿಪಕ್ಷಗಳಿಗೆ ಏನ್ ಹೇಳ್ತಾರೆ? ಯಾಕಂದ್ರೆ ನಿರಂತರವಾಗಿ ಈ ವಿಚಾರವಾಗಿ ಮಾತನಾಡ್ತಾ ಇದ್ದಾರೆ ರಾಜಕೀಯ
ಅದು ವಿಪಕ್ಷಗಳಿಗೆ ನಾವು ಮೊದಲಿಂದನೂ ಅದನ್ನೇ ಹೇಳ್ತಿರೋದಲ್ವಾ. ಇವತ್ತು ಕೇಂದ್ರ ಸರ್ಕಾರ BJP ಅವರು ಅಧಿಕಾರದಲ್ಲಿದ್ದಾರೆ ಅಂತ ಹೇಳಿ ಎಲ್ಲ ಸಾಂವಿಧಾನಿಕ ಸಂಸ್ಥೆಗಳನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಅಟೋನಾಮಸ್ ಸಂಸ್ಥೆಗಳನ್ನು ದುರುಪಯೋಗ ಪಡಿಸ್ಕೊಂಡು ಅವುಗಳ ಕ್ರೆಡಿಬಿಲಿಟಿನ ನಾಶ ಮಾಡ್ತಾರೆ, ಅದು ವಿಶ್ವಾಸಾರ್ಹತೆಯನ್ನು ನಾಶ ಮಾಡ್ತಿದ್ದಾರೆ. ಸೊ ಹಾಗೆ ಮಾಡಿದ್ರೆ ಅದು ಆ ಸಂಸ್ಥೆಗಳಿಗೆ ಅವಮಾನ, ಮತ್ತು ತಮ್ಮ ರಾಜಕೀಯ ವೈರಿಗಳನ್ನು ಚುನಾವಣೆಯಲ್ಲಿ ಎದುರಿಸೋಕ್ಕಾಗದೆ ಈ ರೀತಿ ಅಡ್ಡದಾರಿಲಿ ಹಣಿಯುವಂಥ ಪ್ರಯತ್ನ ಮಾಡಿದ್ದಾರೆ, ಏನು ಮಾಡ್ತಿದ್ದಾರೆ, ಅದು ಬಹಳ ದಿವಸ ನಡೆಯೋದಿಲ್ಲ ಅಂತ ಹೇಳ್ತಾರೆ.
ಈ ವಿಚಾರದಲ್ಲಿ ನಿಮ್ಮ ತಾಯಿಯವರು ಏನು ಹೇಳಿದ್ರು ಈ ತೀರ್ಪು ಬಂದ ಮೇಲೆ?
ಅಫ್ಕೋರ್ಸ್ ಅವರು ತಾಯಿಯವರು ಮೊದಲಿಂದನೂ ಪಾಪ ಅವರು ಇದ್ರೊಳಗೆಲ್ಲ ಏನೂ ಇನ್ವಾಲ್ವ್ ಆಗಿರಲಿಲ್ಲ. ಅವ್ರಿಗೆ ಏನು ಜಮೀನಿತ್ತು ಅದಕ್ಕೆ ಬದಲಿಯಾಗಿ ಕೊಡಿ ಅಂತ ಕೇಳಿದರು, ಮೂಡಾದವ್ರು ಕೊಟ್ಟಿದ್ರು. ಬಟ್ ಅದ್ರ ಮೇಲೂ ಕೂಡ ಆರೋಪ ಮಾಡಿದ್ರಿಂದ ಅವರು ಮನಸ್ಸಿನೊಂದು ವಾಪಸ್ ಕೊಟ್ಟಿದ್ರು. ಆದರೂ ಅವ್ರದ್ದು ಏನೇ ತಪ್ಪಿಲ್ಲದೆ ಹೋದರೂ ಕೂಡ ಇಡಿ ಅವರು ಅವ್ರ ಮೇಲೆ ತನಿಖೆ ಮಾಡಬೇಕು ಅಂತ ಹೇಳಿ ಸಮನ್ಸ್ ಎಲ್ಲ ಕೊಟ್ಟಿದ್ರು. ಬಟ್ ಇವತ್ತು ಸುಪ್ರೀಂ ಕೋರ್ಟ್ ಅವರು ತನಿಖೆ ಮಾಡೋ ಅಗತ್ಯ ಇಲ್ಲ, ಇಡಿ ಇನ್ವಾಲ್ವ್ ಆಗುತ್ತೆ ಅಗತ್ಯ ಇಲ್ಲ ಅಂತ ಹೇಳಿದ್ಮೇಲೆ ಖಂಡಿತ ಅವರು ಕೂಡ ಇವಾಗ ರಿಲೀವ್ ಆಗಿದ್ದಾರೆ.
ಈಗ ಈ ಮಟ್ಟದಲ್ಲಿ 14 ಸೈಟ್ನ ಮತ್ತೆ ವಾಪಸ್ ಕೇಳುವಂಥ ಸಾಧ್ಯತೆ ಇದೆಯಾ ತಾವು?
ಈಗ 14 ಸೈಟ್ ತೊಗೊಂಡಿದ್ರಿಂದ ತಂದೆಯವ್ರಿಗೆ ಸುಮ್ಮನೆ ತಪ್ಪಿಲ್ಲದೆ ಹೋದರೂ ಕೂಡ ಅವ್ರ ಮೇಲೆ ಸುಳ್ಳು ಆರೋಪ ಬಂದು ಅವ್ರ ರಾಜಕೀಯ ವೃತ್ತಿ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಬಂದಿದೆ ಅಂತ ಹೇಳಿ ಅವರು ವಾಪಸ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಮತ್ತೆ ಅದನ್ನು ಅವ್ರು ಕೇಳೋದಿಲ್ಲ.
ಅಲ್ಲ, ಯಾಕೆಂದ್ರೆ ಈಗ ನಿಮಗೆ ಕೋರ್ಟ್ ಹೇಳಿರುವಂಥದ್ದು ಇದು ಇಡೀ
ಇದಾದ್ಮೇಲೆ
ಈಗ ಏನು ಈ ಕೇಸ್ದು ನಡೀತಾ ಇದೆ ಜನಪ್ರತಿನಿಧಿ ಕೋರ್ಟ್ನಲ್ಲಿ, ಆ ಮೂಡಾ ಕೇಸ್ನಲ್ಲಿ ತಪ್ಪಿದೆಯಾ ಇಲ್ವ ಅನ್ನೋದು ಆ ಮೆರಿಟ್ ಆಫ್ ಕೇಸ್ ಮೇಲೆ ಏನು ನಡೀತಾ ಇದೆ ವಾದ ವಿವಾದ, ಅದು ಆಗಲಿ. ಅದಾದಮೇಲೆ ಅವ್ರ ತೀರ್ಪು ಬಂದಮೇಲೆ ಏನು ಮಾಡಬೇಕು ಅದನ್ನು ಯೋಚನೆ ಮಾಡ್ತಾರೆ.
ಈ ವಿಚಾರವಾಗಿ ವಿಪಕ್ಷಗಳ ಪ್ರಯತ್ನ ಇನ್ನೂ ಮುಂದುವರಿಯುತ್ತೆ ಅಂತ ಅನ್ಸುತ್ತಾ ತಮ್ಗೆ? ಯಾಕಂದ್ರೆ ಈ ಲೆವೆಲ್ಗೆ ಹೋಗಿ ಸುಪ್ರೀಂ ಕೋರ್ಟ್ ತನಕ
ಅವ್ರು ಏನಾದರೂ ಮಾಡಲಿ, ಸತ್ಯ ನಮ್ಮ ಪರವಾಗಿದೆ. ಸೊ ಹಾಗಾಗಿ ಸತ್ಯಕ್ಕೆ ಜಯ ಸಿಗುತ್ತೆ.
ಇಡೀ ತೀರ್ಪಿನಿಂದಾಗಿ ಪೊಲಿಟಿಕಲಿ ಸಿದ್ದರಾಮಯ್ಯ ಸ್ಟ್ರಾಂಗ್ ಆದ್ರ ಒಂದಂತಲ್ಲಿ.
ಅಫ್ಕೋರ್ಸ್ ಇವಾಗ ಜನಕ್ಕೆ ಗೊತ್ತಾಯ್ತು ವಿಪಕ್ಷಗಳು ಎಷ್ಟೆಲ್ಲ ರಾಜಕೀಯ ಮಾಡ್ತಿದ್ದಾರೆ, ಅವ್ರನ್ನ ಪಾಪ ಜನರ ಅವ್ರ ಬಗ್ಗೆ ಏನು ಒಲವಿದೆ, ಅವ್ರ ಬಗ್ಗೆ ಏನು ವಿಶ್ವಾಸ ಇದೆ, ಅದನ್ನು ಇವ್ರು ಗಳಿಸ್ಕೊಳಕ್ಕಾಗಲಿಲ್ಲ ಅಂತ ಹೇಳಿ ಈ ರೀತಿ ಸುಳ್ಳು ಆರೋಪ ಮಾಡಿ ಅವ್ರನ್ನ ಹಣಿಬೇಕು ಅಂತ ಪ್ರಯತ್ನ ಮಾಡ್ತಿದ್ರು. ಇವತ್ತು ಅದು ಕೋರ್ಟ್ನಲ್ಲಿ ಅವ್ರಿಗೆ ಸೋಲಾಗಿದೆ. ಸೊ ಜನರಿಗೆ ರಾಜಕೀಯ ಪಕ್ಷಗಳ ಬಂಡವಾಳ ಗೊತ್ತಾಗಿದೆ, ವಿಪಕ್ಷಗಳ ಬಂಡವಾಳ ಗೊತ್ತಾಗಿದೆ.
ಅಲ್ಲಲ್ಲ, 5 ವರ್ಷ ಚೀಫ್ ಮಿನಿಸ್ಟರ್ ಅನ್ನುವಂಥ ವಿಚಾರದಲ್ಲೇ ಇದೇ ಕೇಸ್ ಬರ್ತಾ ಇದ್ದದ್ದು, ಮೂಡ ಕೇಸಿಂದಾಗಿ ಇಳಿಸ್ತಾರೆ ಇಳಿಸ್ತಾರೆ ಅಂತ. ಹಾಗಾಗಿ ಅದು ಸ್ವಲ್ಪ ಸ್ಟ್ರೆಂಥನ್ ಆಯ್ತಾ ಅಂತ.
ಖಂಡಿತ, ಅಫ್ಕೋರ್ಸ್ ಖಂಡಿತ ಅವ್ರಿಗೆ ವಿಪಕ್ಷಗಳು ಏನು ಆರೋಪ ಮಾಡ್ತಿರೋ ಅದ್ರೊಳಗೆ ಏನೇ ಹುರುಳಿಲ್ಲ ಅಂತ ಜನಕ್ಕೆ ಗೊತ್ತಾಯಿತು. ಸೊ ಹಾಗಾಗಿ ಪಾರ್ಟಿ ಅಂತೂ ಯಾವತ್ತೂ ಕೂಡ ತಂದೆಯವ್ರ ಪರವಾಗಿ ನಿಂತಿದ್ರು, ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಈ ಕೇಸ್ನಲ್ಲಿ ಏನೂ ಹುರುಳಿಲ್ಲ ಅಂತ ಹೇಳಿ. ಸೊ ಹಾಗಾಗಿ ಇನ್ನೂ ಗಟ್ಟಿ ಆಗುತ್ತೆ ಅವ್ರ ಪೊಸಿಷನ್.
ಅಲ್ಲ, ಈ ಮುಡಾ ವಿಚಾರವನ್ನ ಪ್ರಸ್ತಾಪ ಮಾಡಿ, ವಾಲ್ಮೀಕಿ ಹಗರಣ ಪ್ರಸ್ತಾಪ ಮಾಡಿ ರಾಜೀನಾಮೆ ಕೊಡಬೇಕು ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಇದ್ರು. ಆ ವಿಚಾರದಿಂದ ಹಿಂದೆ ಸರಿತಾರ ಅಥವಾ ರಾಜೀನಾಮೆ ಕೊಟ್ಟು ಇನ್ನೂ ಒಂದು?
ಇಲ್ಲ, ಅವ್ರು ಏನೇ ಬೇಡಿಕೆ ಇಟ್ಟರು ಕೂಡ ಇವಾಗ ಅದ್ರೊಳಗೆ ಏನೂ ಇದೇ ಇರೋದಿಲ್ವಲ್ಲ, ಕ್ರೆಡಿಬಿಲಿಟಿನೇ ಇಲ್ಲ ಇವಾಗ ಅವ್ರು ಕೇಳೋದಕ್ಕೆ. ಸೊ ಹಾಗಾಗಿ ಅವ್ರು ಕೇಳೋದಕ್ಕಾಗೋದಿಲ್ಲ.
ಅಲ್ಲ, ಅಲ್ಲಿಗೆ 5 ವರ್ಷ ಸಿದ್ದರಾಮಯ್ಯನವರೇ ಅನ್ನುವಂಥದ್ದು.
ಇಲ್ಲ, 5 ವರ್ಷ ಇವಾಗ ಇರಲ್ಲ ಅಂತ ಯಾರು ಹೇಳ್ತಾ ಇದ್ದಿದ್ದು? ಮೊದಲಿಂದನೂ 5 ವರ್ಷ ಅವ್ರು ಕಂಟಿನ್ಯೂ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ ಅಲ್ಲ, ನಿಮ್ಮಲ್ಲೇ ವಿಪಕ್ಷಗಳು
ಆ ರೀತಿ ವಿಪಕ್ಷಗಳು ಹುಟ್ಟಾಕ್ತಿದ್ರು, ಅವ್ರು ಹೇಳಿದ ತಕ್ಷಣ ಆಗೋದಿಲ್ಲ. ತಂದೆಯವ್ರ ಪರವಾಗಿ ಯಾವಾಗಲೂ MLAಗಳು ಇದ್ದಾರೆ, ಹೈಕಮಾಂಡ್ ಕೂಡ ಅವ್ರ ಪರವಾಗಿ ನಿಂತಿದೆ. ಸೊ ಹಾಗಾಗಿ ಅವ್ರನ್ನ ಇಳಿಸೋ ಪ್ರಶ್ನೆನೇ ಇರಲಿಲ್ಲ. ಇವರು ವಿರೋಧ ಪಕ್ಷಗಳು ಇಲ್ಲದೆ ಇರುವಂಥದ್ದನ್ನು ಹುಟ್ಟಾಕಿದ್ರು ವಿವಾದ. ಇವಾಗ ಅದಕ್ಕೂ ಕೂಡ ತೆರೆ ಬೀಳುತ್ತೆ.
ಅಲ್ಲ, ಯಾಕೆಂದ್ರೆ ರಾಜಣ್ಣ ಅವರು ಇವತ್ತು ಕೂಡ ಹೇಳಿದ್ದಾರೆ, ಸಂಕ್ರಾಂತಿ ಅಂದ್ರೆ ಒಂದು ರಾಜಕಾರಣ ಸಂಕರಣ ಉಂಟಾಗುತ್ತೆ ಸೆಪ್ಟೆಂಬರ್ಲಿ ಅಂತ, ಕ್ರಾಂತಿ.
ಅವರು ರಾಜಕೀಯದಲ್ಲಿ ಏನೋ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ದಾರೆ, ಬಟ್ ಅದು ಮುಖ್ಯಮಂತ್ರಿ ಬದಲಾವಣೆ ಅಂತ ಹೇಳಿದಾರೆ ಇಲ್ಲ ತಾನೆ? ಸೊ ಏನು ಕ್ರಾಂತಿ ಆಗುತ್ತೆ ಅಂತ ನೀವು ರಾಜಣ್ಣ ಸರ್ ಅವ್ರನ್ನ ಕೇಳಬೇಕು.